ಎಲ್ರಿಗೂ ನಮಸ್ಕಾರ. ಇವತ್ತು ಈ ವಿಡಿಯೋದಲ್ಲಿ ಟ್ರಾನ್ಸ್ಫರ್ ಬಗ್ಗೆ ನೋಡೋಣ. ಈ ಬೋರ್ಡಲ್ಲಿ ಎರಡು ಜಾತಕ ಹಾಕಿದ್ದೀನಿ. ಎರಡು ಒಂದೇ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿರೋರು, ಒಂದೇ ಸತಿ ಅವರಿಗೆ ಟ್ರಾನ್ಸ್ಫರ್ ಆಗಿದೆ. ಆ ಡಿಫ್ರೆನ್ಸ್ ಏನು ಅಂತ ತೋರಿಸ್ತೀನಿ. ಯಾಕಂದರೆ ಒಬ್ಬರಿಗೆ ಜಾ ಒಂದು ಜಾಗದಲ್ಲಿ ಏನಾಗಿದೆ ಅಂದರೆ ಅವ್ರು ಟ್ರಾನ್ಸ್ಫರ್ ಆಗಿದೆ, ಬಟ್ ಅವರು ಒಂದು ಕಂಫರ್ಟಬಲ್ ಪೊಸಿಷನ್ಲಿದ್ದಾರೆ, ಅಂದರೆ ಒಂದು ಒಳ್ಳೆ ಜಾಗದಲ್ಲಿದ್ದಾರೆ ಅವರು, ಒಂದು ಸಿಟಿಯಲ್ಲಿ ಅವರಿಗೆ ಟ್ರಾನ್ಸ್ಫರ್ ಆಗಿದೆ. ಇನ್ನೊಬ್ಬರಿಗೆ ಏನಾಗಿದೆ ಅಂದರೆ ಸ್ವಲ್ಪ ಇಂಟೀರಿಯರ್ ಪ್ಲೇಸಿಗೆ ಟ್ರಾನ್ಸ್ಫರ್ ಆಗಿದೆ, ಅವರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಅಂದರೆ ಅಲ್ಲಿ ಫುಡ್ ವ್ಯವಸ್ಥೆ ಸರಿ ಇಲ್ಲ, ಅಕಾಮಿಡೇಷನ್ ಸರಿ ಇಲ್ಲ. ಆ ಥರ ಒಂದು ಹಾರೋಸ್ಕೋಪ್ ನೋಡೋಣ ಇವತ್ತು. ಇವರಿಗೆ ಇದು ಫಸ್ಟ್ ಪರ್ಸನ್ನು. ಇವರಿಗೆ ಎಲ್ ಪಿ ನಡೀತಾ ಇದ್ದಿದ್ದು, ಅಂದರೆ ಇವರು ಮೇಲ್ ಹಾರೋಸ್ಕೋಪು, ಐವತ್ತೊಂದು ವರ್ಷ ವಯಸ್ಸು ಇವರಿಗೆ. ಇವರಿಗೆ ಟ್ರಾನ್ಸ್ಫರ್ ಆಗಿರೋದು ಐದು ಒಂಬತ್ತು ಇಪ್ಪತ್ತೆರಡರಲ್ಲಿ, ಆ ಟೈಮಲ್ಲಿರೋ ಜಾತಕ ಇದು. ಅವ್ರಿಗೆ ಯಾವಾಗ ಎಲ್ ಪಿ ನಡೀತಾ ಇದ್ದಿದ್ದು, ಎಲ್ ಪಿ ವೃಷಭ ಲಗ್ನದಲ್ಲಿ ನಡೀತಾ ಇತ್ತು. ಅಧಿಪತಿ ಶುಕ್ರ ಅವರು ಎಲ್ ಪಿಯಿಂದ ಹನ್ನೆರಡನೇ ಮನೆಯಲ್ಲಿದ್ದಾರೆ. ಅವರಿಗೆ ಎಲ್ ಪಿ ನಡೀತಾ ಇದ್ದ ಆ ಟೈಮಲ್ಲಿ ರೋಹಿಣಿ ನಕ್ಷತ್ರದಲ್ಲಿ, ಅಂದರೆ ಅಧಿಪತಿ ಚಂದ್ರ ಅವರೂ ಎಲ್ ಪಿಯಿಂದ ಹನ್ನೆರಡನೇ ಮನೆಯಲ್ಲಿದ್ದಾರೆ. ಅಂದರೆ ಅವ್ರಿಗೆ ಅದು ಕಂಫರ್ಟಬಲ್ ಪೊಸಿಷನ್ ಅಲ್ಲ. ಅಂದರೆ ಲಗ್ನ ಮೂವ್ ಆಗಿ ಹನ್ನೆರಡನೇ ಮನೆ ಅಂದರೆ ದೂರ ಟ್ರಾವೆಲ್ ಆಗಬೇಕು ಅಂತಿರುತ್ತೆ. ಆವಾಗ ನಾವು ಟ್ರಾನ್ಸ್ಫರ್ಗೆ ಏನು ಮಾಡ್ತೀವಿ ಅಂದರೆ ಹತ್ತನೇ ಮನೆ ಚೆಕ್ ಮಾಡ್ತೀವಿ, ಹನ್ನೆರಡನೇ ಮನೆ ಚೆಕ್ ಮಾಡ್ತೀವಿ. ಇವಾಗ ಹತ್ತನೇ ಮನೆ ಅಧಿಪತಿ ಅವರಿಗೆ ಹತ್ತನೇ ಮನೆ ನಡೀತಾ ಇರೋದು ಮಕರ ರಾಶಿಯಲ್ಲಿ. ಹತ್ತನೇ ಮನೆ ಅಧಿಪತಿ ಶನೀಶ್ವರ ಅವರು ಹತ್ತಕ್ಕೂ ಒಂಬತ್ತಕ್ಕೂ ಅಧಿಪತಿಯಾಗಿ ಅವರು ಎಲ್ ಪಿಯಲ್ಲಿದ್ದಾರೆ. ಇವಾಗ ಹತ್ತನೇ ಮನೆಯಲ್ಲಿ ಶತಭಿಷ ನಕ್ಷತ್ರ ನಡೀತಾ ಇತ್ತು ಅವ್ರಿಗೆ. ಶತಭಿಷ ನಕ್ಷತ್ರ ಅಧಿಪತಿ ರಾಹು ಅವರು ಹತ್ತರಿಂದ ಹನ್ನೆರಡನೇ ಮನೆಯಲ್ಲಿದ್ದಾರೆ. ಅಂದರೆ ಅವ್ರಿಗೆ ಇವಾಗಿರೋ ಪೊಸಿಷನಿಂದ ಅವರು ಟ್ರಾನ್ಸ್ಫರ್ ಆಗಿ ದೂರ ಹೋಗಬೇಕು ಅಂತ ಇದೆ. ಅದಕ್ಕೆ ಅವ್ರಿಗೆ ಈ ಟೈಮಲ್ಲಿ ಏನಾಗಿದೆ, ಅವ್ರಿಗೆ ಟ್ರಾನ್ಸ್ಫರ್ ಸಿಕ್ತು. ಅವ್ರಿಗೆ ಏನಾಗಿದೆ, ಚೆನ್ನೈಗೆ ಟ್ರಾನ್ಸ್ಫರ್ ಆಗಿ ಹೋಗಿದ್ದಾರೆ, ಅಂದರೆ ಸಿಟಿಯಲ್ಲಿ ಹೋಗಿದ್ದಾರೆ. ಅದೇ ಕಮ್ ಅಕಾಮಿಡೇಷನು ಫುಡ್ ಏನು ತೊಂದರೆ ಇಲ್ಲ ಅವ್ರಿಗೆ. ಇದೇ ಟೈಮಲ್ಲಿ ಇನ್ನೊಬ್ಬರಿಗೆ ಟ್ರಾನ್ಸ್ಫರ್ ಒಬ್ಬರಿಗೆ ಅಂದರೆ ಅವ್ರ ಜಾತಕ ನೋಡೋಣ. ಅವರಿಗೆ ಎಲ್ ಪಿ ನಡೀತಾ ಇದ್ದಿದ್ದು ಕುಂಭ ರಾಶಿಯಲ್ಲಿ ನಡೀತಾ ಇತ್ತು. ಕುಂಭ ರಾಶಿ ಅಧಿಪತಿ ಶನೀಶ್ವರ ಅವರು ಒಂದಕ್ಕೂ ಹನ್ನೆರಡಕ್ಕೂ ಅಧಿಪತಿಯಾಗಿ ಅವರು ಮೂರಲ್ಲಿದ್ದಾರೆ. ಅವರು ಎಲ್ ಪಿಯಿಂದ ಮೂರು ಅಂದರೆ ಫೇವರಬಲ್ ಆಗಿದ್ದಾರೆ. ಆಮೇಲೆ ಅವರಿಗೆ ನಡೀತಾ ಇದೆ ಎಲ್ ಪಿ ಧನಿಷ್ಠ ನಕ್ಷತ್ರ ನಡೀತಾ ಇತ್ತು. ಅಧಿಪತಿ ಕುಜ ಅವರು ಎಲ್ ಪಿಯಿಂದ ಐದನೇ ಮನೇಲಿದ್ದಾರೆ, ಅವರು ಫೇವರಬಲ್ ಪೊಸಿಷನ್ ಇದ್ದಾರೆ. ಅಂದರೆ ನಾವು ಈ ಜಾಬ್ ರಿಲೇಟೆಡ್ ನೋಡಬೇಕು ಅಂದರೆ ಹತ್ತನೇ ಮನೆ ನೋಡಬೇಕಾಗತ್ತೆ ಮತ್ತು ಹನ್ನೆರಡನೇ ಮನೆ ನೋಡಬೇಕಾಗತ್ತೆ. ಅಂದರೆ ಟ್ರಾನ್ಸ್ಫರ್ಗೆ ಹನ್ನೆರಡನೇ ಮನೆ. ಅವಾಗ ಹತ್ತನೇ ಮನೆ ಅವ್ರು ನಡೀತಾ ಇದ್ದಿದ್ದು ವೃಶ್ಚಿಕ ರಾಶಿಯಲ್ಲಿ, ಅಂದರೆ ವೃಶ್ಚಿಕ ರಾಶಿ ಅಧಿಪತಿ ಕುಜ ಅವರು ಹತ್ತನೇ ಮನೆಯಿಂದ ಅವರು ಎಂಟನೇ ಮನೇಲಿದ್ದಾರೆ. ಅಂದರೆ ಅವರು ಫೇವರಬಲ್ ಆಗಿಲ್ಲ, ಅಂದರೆ ಅವರು ಡಿಪ್ ಟ್ರಾನ್ಸ್ಫರ್ ಆಗಿ ತುಂಬ ದೂರ, ನಾನು ಹೇಳಿಲ್ವ ಅವ್ರಿಗೆ ತುಂಬಾ ಕಷ್ಟ ಇರೋ ಜಾಗದಲ್ಲೇ ಟ್ರಾನ್ಸ್ಫರ್ ಆಗಿದೆ ಅವ್ರಿಗೆ. ಅಂದರೆ ಅವ್ರಿಗೆ ಏನಾಗಿದೆ ಅಂದರೆ ಅವ್ರಿಗೆ ಹತ್ತನೇ ಮನೆ ನಡೀತಾ ಇದ್ದಿದ್ದು ಅನುರಾಧ ನಕ್ಷತ್ರದಲ್ಲಿ. ಅನುರಾಧ ಅನುರಾಧ ನಕ್ಷತ್ರ ಅಧಿಪತಿ ಅವರು ಒಂದಕ್ಕೂ ಹನ್ನೆರಡಕ್ಕೂ ಅಧಿಪತಿಯಾಗಿ ಅವರು ಆರನೇ ಮನೇಲಿ, ಹತ್ತನೇ ಮನೆಯಿಂದ ಆರನೇ ಮನೆಯಲ್ಲಿ, ಅಂದರೆ ಎಲ್ಲ ರೀತಿಯಲ್ಲಿ ಅವ್ರಿಗೆ ಪ್ರಾಬ್ಲಮಲ್ಲಿರೋ ಒಂದು ಸಿಚುವೇಶನ್ ಅವ್ರಿಗೆ. ಅದಕ್ಕೆ ಆ ಥರ ಒಂದು ಜಾಗ ಸಿಕ್ಕಿದೆ ಅವ್ರಿಗೆ. ಏನಕ್ಕೆ ಈ ಜಾಗ ಎರಡು ಒಟ್ಟಿಗೆ ಹಾಕಿದ್ದೀನಿ ಅಂದರೆ ಡಿಫ್ರೆನ್ಸ್ ಗೊತ್ತಾಗೋಕ್ಕೆ. ಇವರು ಇಬ್ಬರು ಒಂದೇ ಟೈಮು ಟ್ರಾನ್ಸ್ಫರ್ ಆಗಿದ್ದಾರೆ, ಆದರೆ ಇವರಿಗೆ ಒಂದು ಫೇವರಬಲ್ ಪೊಸಿಷನ್ ಸಿಕ್ಕಿದೆ, ಆದರೆ ಇವರಿಗೆ ತೊಂದರೆ ಇರೋ ಜಾಗದಲ್ಲಿ ಸಿಕ್ಕಿದೆ. ಅದಕ್ಕೆ ಈ ಎರಡು ಜಾತಕನ ಒಟ್ಟಿಗೆ ಹಾಕಿದ್ದೀನಿ. ಇದೇ ಥರ ಇನ್ನೊಂದು ಜಾತಕದೊಂದಿಗೆ ನೋಡೋಣ. ನಮಸ್ಕಾರ.